ಹಲೋ ಸರ್, ನಾನು ಬೇಲೂರಿಂದ ಮಾತಾಡ್ತಾ ಇರೋದು. ಈ ಬೇಲೂರು ತಾಲೂಕು ಗೌರ್ಮೆಂಟ್ ಹಾಸ್ಪಿಟಲ್ YD ಯಮಸಂದಿ ಹಾಸ್ಪಿಟಲ್ನಲ್ಲಿ ಈ ಎಲ್ಲ ತರಹದ ರಕ್ತ ಪರೀಕ್ಷೆ ಮಾಡ್ತೇವೆ ಅಂತ ಬೋರ್ಡ್ ಹಾಕಿದ್ದಾರೆ. ಆದರೆ ಇಲ್ಲಿ ಈ ಬೋರ್ಡ್ನಲ್ಲಿ ಇರೋ ಒಂದು ಪರೀಕ್ಷೆನೂ ಸಹ ಮಾಡ್ತಾ ಇಲ್ಲ. ಈ ಎಲ್ಲ ರಕ್ತ ಪರೀಕ್ಷೆಗಳನ್ನು ಆಚೆ ಕಡೆ ಮಾಡಿಸಿಕೊಂಡು ಬರೋಕೆ ಹೇಳ್ತಾರೆ. ಇಲ್ಲಿ ಪ್ರೈವೇಟ್ ಲ್ಯಾಬ್ ಕಡೆಯಿಂದ ಡಾಕ್ಟರ್ಗಳಿಗೆ ಒಳ್ಳೆ ಕಮಿಷನ್ ಸಿಗ್ತಾ ಇದೆ. ಇದರಿಂದ ಬಡ ಕುಟುಂಬದವರಿಗೆ ಈ ಪರೀಕ್ಷೆ ಮಾಡಿಸಲು ಸಾಧ್ಯವಾಗ್ತಿಲ್ಲ. ದಯಮಾಡಿ ಇದು ನಮ್ಮ ಹಾಸನ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ತಲುಪುವವರೆಗೂ ಶೇರ್ ಮಾಡಿ. ನಿಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸ್ಟೋರಿನಲ್ಲಿ ಹಾಕಿ. ಇದರಿಂದ ಬಡ ಕುಟುಂಬದವರಿಗೆ ತುಂಬ ಸಹಾಯವಾಗುತ್ತದೆ. ಇಂತಿ ಹೆಸರು ಹೇಳ ಬಯಸದ ಬಡ ರೋಗಿ.
ಎಲ್ಲಿಗೆ ಹೋಗ್ಬೇಕಂತೆ?
ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಮನೆಗೆ ಹೋಗಿ ಅಂತ ಹೇಳ್ತಿದ್ದಾರೆ. ಡಾಕ್ಟ್ರ್ ಹತ್ರ ಮಾತ್ರೆ ಬರೆಸ್ಕೊಂಡು ಹೋಗಿ, ನಿಮಗೆ ಗ್ಲುಕೋಸ್ ಆಗಲ್ಲ, ನರ ಸಿಗಲ್ಲ ಅಂತ ಎಲ್ಲ ತುಂಬ ಸಖತ್ ಅನ್ಯಾಯ ನಡೀತಿದೆ ಸರ್ ಇಲ್ಲಿ.
ಹ್ಞೂ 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 ಹ್ಞೂ. ಯಾವಾಗ ಅಡ್ಮಿಟ್ ಆಗಿದ್ದು ನೀವು?
ನಾನು ಅಡ್ಮಿಟ್ ಅಲ್ಲ, ಔಟ್ ಪೇಷಂಟೇ.
ಓಕೆ.
ಇದು ಲಿಪಿಡ್ ಪ್ರೊಫೈಲ್ ಟೆಸ್ಟು ಮತ್ತು ಲಿವರ್ ಫಂಕ್ಷನ್ ಟೆಸ್ಟು ಎಲ್ಲ ಬರ್ಕೊಟ್ಟಿದ್ರು.
ಹ್ಞೂ
ಆವಾಗ ಇಲ್ಲೇ ಬೋರ್ಡ್ ಹಂಗೆ ಇತ್ತು.
ಹ್ಞೂ
ಅದು ತೋರ್ಸಕ್ಕೆ ಹೋದರೆ ಇಲ್ಲಿ ಮಾಡಲ್ಲ, ಅದು ಟ್ಯೂಬ್ ಒಡೆದೋಗಿದೆ, ಅದು ಇದಾಗಿದೆ ಅಂತ ಸುಳ್ಳು ಹೇಳಿ ಆಚೆ ಕಡೆ ಮಾಡಿಸ್ಕೊಂಬಂದೆ ಸರ್.
ಹ್ಞೂ ಹ್ಞೂ.
1500 ರೂಪಾಯಿ ಆಯಿತು ಅವೆಲ್ಲ ಮಾಡಿಸೋಷ್ಟಕ್ಕೆ.
ಗೌರ್ಮೆಂಟ್ ಆಸ್ಪತ್ರೆಯಲ್ಲಾದರೆ ಎಷ್ಟು?
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫ್ರೀ ಸರ್.
ಫ್ರೀ ಇದೆ, ಹೊರಗಡೆ 1,500.
ನೀವು ಹಾಂ, BPL ಕಾರ್ಡ್ಗೆ ಫ್ರೀ, APL ಕಾರ್ಡ್ಗೆ ಅರ್ಧ ದುಡ್ಡು.
ಹ್ಞೂ ಹ್ಞೂ. ಎಷ್ಟು ದಿವಸದಿಂದ ಹಾಳಾಗಿದೆಯಂತೆ ಮೆಷಿನ್?
ನಾನು ಬಂದಾಗಿಂದ ನೋಡ್ತಿದ್ದೀನಿ, ಒಂದು 6-7 ತಿಂಗಳಿಂದ ಬೋರ್ಡ್ ಹಂಗೆ ಇದೆ.
ಹ್ಞೂ ಹ್ಞೂ
ಹೋಗಿ ಕೇಳಿದ್ರೆ ಮಿಷಿನ್ ಇಲ್ಲಪ್ಪ, ಮಿಷಿನ್ ಇಲ್ಲಪ್ಪ ಅಂತ ಒಂದೇ ಡೈಲಾಗ್ ಹೊಡಿತಾರೆ.
ಹ್ಞೂ ಹ್ಞೂ. ಏನು ಹುಷಾರಿರಲಿಲ್ಲ ಸರ್ ನಿಮಗೆ?
ಹಾಂ ಹಾಂ, ನನಗೆ ಇದು ಸರ್ ಕೊಲೆಸ್ಟ್ರಾಲು ಜಾಸ್ತಿ ಆಗಿ ಸ್ವಲ್ಪ ಎದೆನೋವು ಬರೋದು.
ಹ್ಞೂ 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 ಹ್ಞೂ
ಕೊಲೆಸ್ಟ್ರಾಲು ಮತ್ತು ಲಿವರು, RFT kidney ಟೆಸ್ಟ್ಗೆ ಬರ್ಕೊಟ್ಟಿದ್ರು.
ಹ್ಞೂ ಹ್ಞೂ
ಇಲ್ಲಿ ಕೇಳೋಕ್ಕಿಲ್ಲ ಅಂದ್ಬಿಟ್ಟು ಅಲ್ಲಿ ಆಚೆ ಮಾಡಿಸಿದ್ದು.
ಹ್ಞೂ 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 ಹ್ಞೂ.
ಅಲ್ಲಿ 1500 ರೂಪಾಯಿ ಆಯಿತು.
ಏನು ಕೆಲಸ ಮಾಡೋದು ಸರ್ ನೀವು?
ನಾನು ಇಲ್ಲಿ ಬಾಷ್ ಕಂಪ್ನಿ ಇದೆ ರಾತ್ರಲ್ಲಿ, ಅಲ್ಲಿ ಜಾಬ್ ಮಾಡೋದು.
ಹಾಂ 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 ಹಾಂ. ಓಕೆ ಓಕೆ. ಈಗ ಪ್ರೆಸೆಂಟು ಬೇಲೂರಲ್ಲಿದ್ದೀರಾ?
ಇವಾಗ ಹುಷಾರಿಲ್ಲ ಸರ್, ಸ್ವಲ್ಪ ಜ್ವರ ಕೆಮ್ಮು ಆಗಿದೆ.
ಹ್ಞೂ ಹ್ಞೂ
ಅದಕ್ಕೆ ಇವಾಗ 5:30ಗೆ ಬಂದೆ ಹಾಸ್ಪಿಟ್ಲಿಗೆ ಬೆಳಗ್ಗೆ.
ಹ್ಞೂ
ಡಾಕ್ಟ್ರು ಬರ್ಕೊಟ್ಟಿದ್ರು ಗ್ಲುಕೋಸು ಮತ್ತು ಬೇದಿ ನಿಲ್ಲಕ್ಕೆ ಇನ್ನೊಂದು ಸಣ್ಣ ಬಾಟ್ಲು ಗ್ಲುಕೋಸು.
ಹ್ಞೂ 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 ಹ್ಞೂ
ದೊಡ್ಡದು ಮುಕ್ಕಾಲು ಹೋಗಿದೆ, ಊದ್ಕೊಂಡಿತ್ತಲ್ಲ ಕೈ, ತೆಗೆಸ್ದೆ ಸೂಜಿನ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಚುಚ್ಚಿ ಅಂದರೆ ನಿಮಗೆ ನರ ಸಿಗಲ್ಲ, ಮಾತ್ರೆ ಬರೆಸ್ಕೊಂಡು ಹೋಗಿ ಡಾಕ್ಟ್ರ್ ಹತ್ರ ಅಂತ ಎಲ್ಲ ಎಲ್ಲ ಮಾತಾಡ್ತಾರೆ ಸರ್.
ಹ್ಞೂ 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 ಹ್ಞೂ.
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 ಇಲ್ಲಿ ಹಾಸನ ಗೌರ್ಮೆಂಟ್ ಆಸ್ಪತ್ರೆಗೆ ಬರಬೇಕಿತ್ತು.
ಸರ್, ಬೇಲೂರಿಂದ ಹಾಸನಿಗೆ ಬರೋಕ್ಕಾಗುತ್ತಾ ಸರ್?
ಹ್ಞೂ.
ಇಲ್ಲಿ ಬೋರ್ಡ್ ಏನಕ್ಕೆ ಹಾಕ್ಬೇಕು ಸರ್ ಅವರು ಇಲ್ಲ ಅಂದಮೇಲೆ ಅಲ್ವಾ?
ಹೌದೌದು.
ಅವ್ರದ್ದು ತಪ್ಪಿದೆ ತಾನೆ?
ಹೌದೌದು, ಸೌಲಭ್ಯ ಇದೆ ಅಂತ ಬೋರ್ಡ್ ಹಾಕಿದ್ದಾರೆ.
ಇವಾಗ ಬಡವರು ಹಾಂ, ಬಡವರು ಎಷ್ಟು ಜನ ಬರ್ತಾರೆ ಹೇಳಿ ಇಲ್ಲಿ?
ಹ್ಞೂ. ಹ್ಞೂ. ಹ್ಞೂ.
ಅವ್ರಿಗೆಲ್ಲರಿಗೂ ಕೂಡ ಆಚೆನೇ ಮಾಡ್ಸೋಕೆ ಹೇಳ್ತಾರೆ. ಇಲ್ಲಿ ಲ್ಯಾಬ್ಗೂ ಇವ್ರಿಗೂ ಕನೆಕ್ಷನ್ ಇದೆ ಹಾಸ್ಪಿಟ್ಲು ಡಾಕ್ಟ್ರಿಗೆ.
ಹ್ಞೂ. ಓಕೆ.
ಹ್ಞೂ, ಅಲ್ಲಿಗೆ ಹೋಗಿ ಮಾಡ್ತಾರೆ ಅಂತ ಕಳಿಸ್ತಾರೆ.
ಹ್ಞೂ ಹ್ಞೂ.
ಆಮೇಲೆ ಡೆಂಗ್ಯೂ ಚೆಕಪ್ಪು ಮಾಡಲ್ಲ ಸರ್ ಇಲ್ಲಿ.
ಹೌದಾ?
ಹ್ಞೂ, ಒಂದು CBC ಒಂದು ಮಾಡ್ತಾರೆ, ಕಂಪ್ಲೀಟ್ ಬ್ಲಡ್ ಕೌಂಟು.
ಹ್ಞೂ. ಹ್ಞೂ.
ಪ್ಲೇಟ್ಲೆಟ್ ಕಮ್ಮಿ ಇದ್ದರೆ ಡೆಂಗ್ಯೂ ಆಚೆ ಕಡೆ ಮಾಡಿಸ್ಕೊಬನ್ನಿ ಅಂತಾರೆ, ಅದಕ್ಕೆ 800 ರೂಪಾಯಿ ಡೆಂಗ್ಯೂ ಟೆಸ್ಟ್ಗೆ.
ಹಾಂ ಹಾಂ.
ಹ್ಞೂ, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ.
ಸರಿ ಸರ್, ನಾನು ಇವಾಗ DHO THOಗೆ ಮಾಹಿತಿ ಕೊಡ್ತೀವಿ ಈ ಥರ ಆಗ್ತಿದೆ ಅಂತ.
ಹ್ಞೂ, THOಗೆ ಹೇಳಿದ್ದೀನಿ ನಾನು.
ಹ್ಞೂ.
ವಿಜಯ್ ಸರ್ಗೆ.
ಏನಂದರು?
DH ಅವರು ಏನು ಸುಧಾ ಮೇಡಮ್ಗೆ ಹೇಳಿ ಅಂತ ಅಂದರು.
ಹ್ಞೂ.
ಇಲ್ಲಿ ಸುಧಾ ಮೇಡಮ್ ಅಂತ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವ್ರಿಗೆ ಹೇಳಿದೆ ಸುಧಾ ಮೇಡಮ್ಗೆ, ಇಲ್ಲಿ ಹೊಸ್ದಾಗಿ ಆಗ್ತಾಯಿದೆಯಪ್ಪ ಅದು, ಅವರೆಲ್ಲ ಬರಬೇಕು, ಇನ್ನು ಲೇಟ್ ಆಗುತ್ತೆ ಅಂದರು.
ಹ್ಞೂ. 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 ಓಕೆ.
ಆದಷ್ಟು ಬೇಗ ಮಾಡಿಕೊಡಿ ಅಂತ ತಿಳಿಸ್ಕೊಡಿ ಸರ್. DHOಗೆ ಫೋನ್ ಮಾಡಿ, ಡಿಸ್ಟಿಕ್ ಹಾಸ್ಪಿಟಲ್ ಇವ್ರಿಗೆ.
ಹ್ಞೂ. ಓಕೆ.
DHO ಯಾರು ಸರ್ ಅಲ್ಲಿ?
ಸರ್, ಮುಂಚೆ ಸತೀಶ್ ಇದ್ದರು, ಈಗ ಚೇಂಜ್ ಆಗಿದ್ದಾರೆ. ಅವ್ರ ನಂಬರ್ ಇದೆ.
ಹ್ಞೂ, ಅವ್ರದ್ದು ನಂಬರ್ ಇತ್ತು ನನ್ನ ಹತ್ರ.
ನಂಬರ್ ಇದೆ ನಮ್ಮ ಹತ್ರ, ನಾನು ಇನ್ಫಾರ್ಮ್ ಮಾಡ್ತೀನಿ.
ಹ್ಞೂ, ನಿಮ್ಮ ಹತ್ರನೂ ಇದೆಯಾ?
ಹಾಂ ಹಾಂ.
ಹಾಂ, ಇನ್ಫಾರ್ಮ್ ಮಾಡಿ ಹಂಗೆ ಸ್ವಲ್ಪ ಇದು ಸ್ಟೋರಿಲೂ ಹಾಕಿ, ಗೊತ್ತಾಗಲಿ.
ಸರಿ ಸರ್, ಆಯಿತು. Okay.
Thank you very much sir.
Okay, ಆರೋಗ್ಯ ನೆಗ್ಲೆಕ್ಟ್ ಮಾಡಬೇಡಿ. ಅಕಸ್ಮಾತ್ ಅಲ್ಲಿ ಜಾಸ್ತಿ ನಿಮಗೇನು ಸೌಲಭ್ಯ ಸಿಗಲಿಲ್ಲ ಅಂದರೆ ಇನ್ನೊಂದು ಕಡೆ ತೋರಿಸಿ.
ಹ್ಞೂ ಸರ್. ಹ್ಞೂ ಹ್ಞೂ, ಸರಿ ಸರ್.
ಆಯಿತಾ?
ನಾವು ಬಡವರು ಸರ್, ದುಡ್ಡಿಲ್ಲ, ಏನು ಮಾಡೋದು ಹೇಳಿ.
ಇಲ್ಲ, ಮೂಲಸೌಕರ್ಯ ಏನಿಲ್ಲ, ಅದನ್ನು ಲೋಕಲ್ MLA ಯಾರಿದ್ದಾರೆ ಅವ್ರಿಗೂ ಸಂಪರ್ಕ ಮಾಡಿ, ಸಂಬಂಧಪಟ್ಟದ್ದು.
ಹ್ಞೂ. ಸುರೇಶ್ ಅಣ್ಣ ಇಲ್ಲಿ ಬೇಲೂರು.
ಹೌದು, ಆರೋಗ್ಯ ಇಲಾಖೆಗೂ ಮಾಹಿತಿ ಮೂಡಿಸುವಂಥ ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ, ಸರಿ ಸರ್.
ಓಕೆ.
ಅದೊಂದು ಉಪಕಾರ ಮಾಡಿಕೊಡಿ, ಬಡವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಸರ್.
ಇಲ್ಲ, ಖಂಡಿತ. ಹ್ಞೂ.
Thank you very much sir.
Thank
Okay, bye sir. ಮಾಡ್ತೀರಾ?
ಹೇಳಿ ಸರ್.
ಇದು ಶುಗರ್ ಟೆಸ್ಟಿಗೆ ಬರ್ಕೊಟ್ಟಿದ್ದಾರೆ ಆಚೆ ಮಾಡ್ಸೋಕ್ಕೆ.
ಹಾಂ.
ಒಂದು 100 ರೂಪಾಯಿ ಇದ್ದರೆ ಇದು ಮಾಡ್ತೀರಾ ಸರ್?
ಅಲ್ಲಿ ಇದು
ಫಾಸ್ಟಿಂಗು ಮತ್ತು ಊಟ ಆದಮೇಲೆ ಒಂದು ಸರಿ.
ಸರಿ ಸರ್, ಆಯಿತು.
ಈ ನಂಬರ್ ಅಲ್ಲ ಸರ್,
ಹಾಂ.
ಬೇರೆ ನಂಬರ್ ಇದೆ.
ಹಾಂ, ಮೆಸೇಜ್ ಮಾಡಿ.
ಮತ್ತೆ ನಿಮಗೆ ರಿಟರ್ನ್ ಮಾಡ್ತೀನಿ ದೇವರಾಣೆಗೂ.
ಹಾಂ, ಮೆಸೇಜ್ ಮಾಡಿ ಸರ್.
ಹ್ಞೂ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಲಾ?
ಹಾಂ,
100 ರೂಪಾಯಿ ಹಾಕಿ ಸರ್, ಸಾಕು.
ಆಯಿತು.
ಮತ್ತೆ ನಿಮ್ಗೆ ರಿಟರ್ನ್ ಮಾಡ್ತೀನಿ. ನಿಮ್ಮ ನಂಬರ್ ಇದು ಇದೇನಾ ನಿಮ್ಮದು ಫೋನ್ಪೇ ನಂಬರು?
ಹಾಂ, ಇದೇ number.
Okay sir, thank you.
Return ಏನು ಬೇಡ, ಆರೋಗ್ಯ ನೋಡ್ಕೊಳ್ಳಿ ಸರ್.
ಹ್ಞೂ
ನಾನು ಹೇಳ್ತೀನಿ ಸಂಬಂಧಪಟ್ಟದ್ದು ಇಲಾಖೆ.
ಹ್ಞೂ ಸರ್, ಹೇಳಿ ಸರ್. ಸಖತ್ ಬಡವ್ರು ತುಂಬ ಜನ ಇಲ್ಲಿ ಬಂದವರೆಲ್ಲ ಅರ್ಧಕ್ಕರ್ಧ ಜನ ಸಾಯಿಸಿ ಕಳಿಸ್ತಾರೆ ಸರ್ ಇಲ್ಲಿ.
ಇಲ್ಲ ಇಲ್ಲ.
ಹಾರ್ಟ್ ಪ್ರಾಬ್ಲಮ್ನವ್ರು ಬಂದರೆ ಒಂದು ಚಿಕ್ಕಮಂಗ್ಳೂರ್ಗೆ ಹೋಗಿ ಹಾಸನ್ಗೆ ಹೋಗಿ ಅಂತಾರೆ.
ಹ್ಞೂ ಹ್ಞೂ
ರೋಡ್ ಮಧ್ಯದಲ್ಲೇ ಪ್ರಾಣ ಹೋಗುತ್ತೆ ಅವ್ರದ್ದು.
ಹೌದು.
ಆ ಥರ ಇದು ಮಾಡ್ತಾ ಇದ್ದಾರೆ ಇಲ್ಲಿ, ಅದಕ್ಕೋಸ್ಕರ ಸೊ ನೀವು ಸ್ವಲ್ಪ ಮಾತಾಡಿ ಇದು ಮಾಡಿಕೊಡಿ ಸರ್.
ಇಲ್ಲ, ಎಲ್ಲ ಡಾಕ್ಟ್ರು ಆ ಥರ ಇಲ್ಲ ಸರ್. ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲವ್ರು ಯಾರಾದರೂ ಆ ಥರ ಮಾಡ್ತಿದ್ರೆ ಇವಾಗಲೇ ನಾನು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೇಳ್ತೀನಿ.
ಇಲ್ಲಿ ರಾಜು ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ.
ಹ್ಞೂ
ಆಮೇಲೆ ಪ್ರಮೋದ್ ಡಾಕ್ಟ್ರೂ ಚೆನ್ನಾಗಿ ನೋಡ್ತಾರೆ.
ಹ್ಞೂ
ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ನೋಡ್ತಾರೆ.
ಹ್ಞೂ
ಬಟ್ ಇಲ್ಲಿ ಲ್ಯಾಬ್ ಟೆಸ್ಟ್ಗಳಿಲ್ಲ ಅಷ್ಟೇ.
ಹ್ಞೂ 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 ಅದೊಂದು ವ್ಯವಸ್ಥೆ ಮಾಡೋದಕ್ಕೆ ಹೇಳ್ತೀನಿ ಸರ್, ರಿಕ್ವೆಸ್ಟ್ ಮಾಡ್ತೀನಿ.
ಹ್ಞೂ, ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ನೋಡ್ತಾರೆ, ಡಾಕ್ಟ್ರ್ ಬಗ್ಗೆ ಏನು ಕಂಪ್ಲೇಂಟ್ ಇಲ್ಲ.
ಹ್ಞೂ.
ಆಮೇಲೆ ಈ ಸಿಸ್ಟರ್ಗಳು ಸ್ವಲ್ಪ ಇದು ಮಾಡ್ತಾರೆ.
ಇಲ್ಲ, ಅವ್ರಿಗೆ ಅಲ್ಲಿ ಸೌಲಭ್ಯ ಬರಲಿಲ್ಲ ಅಂದರೆ ಅವರು ಏನೂ ಮಾಡೋಕ್ಕಾಗಲ್ಲ. ಸೌಲಭ್ಯಗಳು ಬೇಕು, ಮೂಲ ಸೌಕರ್ಯ ಬೇಕಲ್ವಾ. ಈಗ ಲ್ಯಾಬಿಂದ ಎಲ್ಲ ಇನ್ಸ್ಟ್ರೂಮೆಂಟ್ಗಳು ಟೈಮಿಗೆ ಸರಿಯಾಗಿ ಅದು ಏನಾದ್ರು ಟೆಕ್ನಿಕಲ್ ಎರರ್ ಇದ್ದರೆ ಅದು ಕೂಡ ಅವ್ರು ಅವಾಗವಾಗಲೇ ಸರಿ ಮಾಡಬೇಕಾಗುತ್ತೆ.
ಹ್ಞೂ, ಅವ್ರ ಕೈಲಿ ಮಾತಾಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಸರಿ ಸರ್, ನಾನು ಇವಾಗಲೇ ಇವತ್ತೇ ಸುದ್ದಿ ಮುಟ್ಟಿಸ್ತೀನಿ.
ಸರಿ ಸರ್, ನಂಬರ್ ಕಳಿಸ್ತೀನಿ ನೋಡಿ ಫೋನ್ಪೇದು.
ಓಕೆ.
Thank you sir.
Amount ಬಂತಾ?
ಹಾಂ, ಬಂತು ಬಂತು, 100 ರೂಪಾಯಿ.
ಸರಿ ಸರ್, ಆಯ್ತು. ಓಕೆ.
ಹ್ಞೂ, ಇವಾಗ ಮತ್ತೆ ಹಾಕಿದ್ದಾರೆ ನರ ಹುಡುಕಿ.
ಹ್ಞೂ, ಹಾಕಿದ್ದೀರಾ?
ಹ್ಞೂ, ಹಾಕಿದ್ರು.
ಹ್ಞೂ, ಸರಿ ಸರ್, ಆಯ್ತು.
Thank you very much sir. ಮಾಡ್ತೀನಿ ನಿಮಗೆ ಫೋನ್ಪೇ ರಿಟರ್ನು.
ತೊಂದರೆ ಇಲ್ಲ, ತೊಂದರೆ ಇಲ್ಲ. ನೀವು ಆರೋಗ್ಯದ ಕಡೆ ಗಮನ ಕೊಡಿ.
ಒಂಚೂರು ಇದು ಸರಿ ಮಾಡಿಕೊಡಿ ಸರ್ ಹಾಸ್ಪಿಟ್ಲದ್ದು.
ಹ್ಞೂ, ಖಂಡಿತ ಖಂಡಿತ ಮಾಡ್ತೀವಿ.
ಹ್ಞೂ, thank you very much sir. ನಾನೊಬ್ಬ ಅಂತ ಅಲ್ಲ, ಬಡವರು ಎಷ್ಟೊಂದು ಜನ ಬರ್ತಾರೆ ಇಲ್ಲಿ.
ಇಲ್ಲ, ನೀವು ಇನಿಷಿಯೇಟಿವ್ ತಗೊಂಡು ಹೇಳಿದ್ದು ಒಳ್ಳೇದಾಯಿತು. ಯಾಕಂದರೆ ಎಲ್ಲರೂ ಈ ಥರ ಫೋನ್ ಮಾಡಿ ಇನ್ಬಾಕ್ಸ್ ಮಾಡಲ್ಲ,
ಹ್ಞೂ
ಈ ಥರ ತೊಂದರೆ ಇದೆ ಅಂತ.
ಹ್ಞೂ ನೋಡಿ ಸರ್, ನಮ್ಮ ಸುರೇಶ್ ಅಣ್ಣ ಗೊತ್ತಾ?
ಸರಿ ಸರ್, ಇನ್ಫಾರ್ಮ್ ಮಾಡ್ತೀವಿ, ಆಯಿತಾ?
ಹುಲ್ಲಳ್ಳಿ ಸುರೇಶ್ ಅಣ್ಣ.
ಎಲ್ಲರೂ ನಂಬರ್ ಇದೆ ಸರ್,
ಆ ಸುರೇಶ್ ಅಣ್ಣಂಗೆ ಹೇಳಿದರೆ ಮಾಡಿಸ್ಕೊಡ್ಬೋದು ಮೋಸ್ಟ್ಲಿ.
ಹೇಳ್ತೀನಿ, ಮಾತಾಡ್ತೀನಿ.
ಅವರೇ MLA ಇಲ್ಲಿ.
ಹೌದೌದು,
ಹ್ಞೂ, thank you very much sir.
ಆಯಿತು, ಓಕೆ.
Okay sir.